ಏನಪ್ಪ ಅಂದರೆ, ಎಲ್ಲ ಕಮಿಟಿಗಳನ್ನು ರಚನೆ ಮಾಡಬೇಕು. ಎಲ್ಲ ಕಮಿಟಿಗಳನ್ನು ರಚನೆ ಮಾಡಬೇಕು, ನಂಬರ್ 1. ಎಲ್ಲ ಕಡೆ ಕಂಪಲ್ಸರಿ ಕಾಂಗ್ರೆಸ್ ಕಚೇರಿ, ಸ್ವಂತ ಬಿಲ್ಡಿಂಗ್ ಕಟ್ಟಕ್ಕೆ ವ್ಯವಸ್ಥೆ ಮಾಡ್ಕೊಳ್ಬೇಕು.
Very good.
ಎರಡನೇದು, ಎಲ್ಲ ಯಾವ MLA ಮನೇಲಿ ಮೀಟಿಂಗ್ಗಳು ಮಾಡಬಾರ್ದು, ಬೇರೆ ಕಡೆನೇ ಮೀಟಿಂಗ್ ಮಾಡಬೇಕು. ಕಾಂಗ್ರೆಸ್ ಕಚೇರಿ ಚಿಕ್ಕದಿತ್ತು ಅಂತಂದರೆ ಒಂದು ಚೌಲ್ಟ್ರಿ ತೊಗೊಂಡು ಮೀಟಿಂಗ್ ಮಾಡಬೇಕು. ಸೊ MLAಗಳ ಮನೇಲಿ ಆಫೀಸ್ ನಡ್ಸಂಗೆ ಆಗಬಾರ್ದು. ಸೊ ಈ ರೀತಿ ಕೆಲವೆಲ್ಲ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಎಲ್ಲೆಲ್ಲ ಆಫೀಸ್ ಇಲ್ಲ ಅದೆಲ್ಲ ಫಸ್ಟ್ ಪ್ರಯಾರಿಟಿ ಮಾಡಬೇಕು. ಕಮಿಟಿಗಳೆಲ್ಲ ರಚನೆ ಆಗಬೇಕು. ಆಮೇಲೆ ನಾಮಿನೇಷನ್ಸ್ ವಿಚಾರದಲ್ಲಿ ಈಗ ನಮ್ಮದು ಕೆಲವು ಗೈಡ್ಲೈನ್ಸ್ ಇದೆ ಸೋಷಿಯಲ್ ಜಸ್ಟಿಸು, ಅದಕ್ಕೆಲ್ಲ ತಾವೆಲ್ಲ ಎಲ್ಲೆಲ್ಲಿ ಆಗಿಲ್ಲ ಯಾವುದಾದ್ರು ಕಮಿಟಿ, ನಮ್ಮ hospital committee, KEB committee, irrigation committee, school committee, ಇಂಥವೆಲ್ಲ ಏನೇನಿದೆ, ಆಶ್ರಯ ಯಾವುದಾದ್ರು ಅಂಬೇಡ್ಕರು ಕಮಿಟಿ ಎಲ್ಲ ಇದೆ, ಅದೆಲ್ಲ ಕಂಪ್ಲೀಟ್ ಎಲ್ಲ ಆಗಬೇಕು. ಸೊ ನಮ್ಮ ಎಲ್ಲ ಪಾರ್ಟಿ ಕಾರ್ಯಕರ್ತರಿಗೆ ಮಾತ್ರ ಪ್ರಾಮಿನೆನ್ಸ್ ಕೊಡಬೇಕು, ಸೋಷಿಯಲ್ ಜಸ್ಟಿಸ್ ಗಮನದಲ್ಲಿ ಇಟ್ಕೊಂಡು ಮಾಡಬೇಕು ಅಂತ ಅಷ್ಟು ಹೇಳಿದ್ದೀವಿ. ಇನ್ನು ಕೆಲವು ವಿಚಾರ ಮುಂದಕ್ಕೆ ಹೇಳ್ತೀವಿ. ಹೌದು, ಪರಮೇಶ್ವರ್ಗೆಲ್ಲ ನಾವು ಎಲ್ಲರನ್ನೂ ಒಂದು ಸ್ವಲ್ಪ ದೊಡ್ಡ ಕಮಿಟಿ ಮಾಡಿದ್ದೀವಿ. ಪಾರ್ಟಿಯಿಂದನೂ ಮಾಡಿದ್ದೀವಿ, ಸರ್ಕಾರದಿಂದನೂ ಮಾಡಿದ್ದೀವಿ, ಶಾಸಕರು ಮಾಡಿದ್ದೀವಿ. ಅವರು ನಮ್ಮ ಹತ್ರ ಒಂದು 7-8 ಸಾವಿರ ರೆಪ್ರೆಸೆಂಟೇಷನ್ ಬಂದಿದೆ. ಅದು ರೆಪ್ರೆಸೆಂಟೇಷನ್ ಬರದೇ ಹೋದರೂ ಕೆಲವರೆಲ್ಲ ಹಳ್ಳಿಗಳಲ್ಲಿ ಭಾಳ ಸ್ಟ್ರಾಂಗ್ ಆಗಿ ಕಾರ್ಯಕರ್ತರಿದ್ದಾರೆ, ಅಂಥವ್ರನ್ನೆಲ್ಲ ಗಮನಿಸಬೇಕು ಅಂತೇಳಿ ನಾವು ಆಲ್ರೆಡಿ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ.
ಸರ್, ಶಿರೂರು ಭೇಟಿ ನೀಡಲಿಕ್ಕೆ ರಾಜ್ಯ ಸರ್ಕಾರ ಅಡ್ಡಿ ಮಾಡ್ತಿದೆ ಅಂತ ಕುಮಾರಸ್ವಾಮಿ ಟ್ವೀಟ್ ಮಾಡಿದ್ದಾರೆ. ಶಿರೂರಿಗೆ ಭೇಟಿ ನೀಡಲಿಕ್ಕೆ ಅಲ್ಲಿ ಅಡ್ಡ ಹಾಕಿ ಪೊಲೀಸರು ಬ್ಯಾರಿಕೇಡ್ ಹಾಕ್ಬಿಟ್ಟು ನಮ್ಗೆ ಅಡ್ಡಿ ಮಾಡಿದ್ದಾರೆ ಅಂತ ಟ್ವೀಟ್ ಮಾಡಿದ್ದಾರೆ.
ಪಾಪ, ಪಬ್ಲಿಸಿಟಿ ತೊಗೊಳಕ್ಕೆ ಏನು ಬೇಕೋ ಅಷ್ಟು ಮಾಡ್ತಾರೆ.
Sir, BJP.